ನಮಸ್ಕಾರ, welcome to Vaastu Jyothi. Vaastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ವಾರ ಭವಿಷ್ಯ. ಈಗ ನಾವು Nov 16ರಿಂದ 22ನೇ ತಾರೀಕು ತನಕ ಯಾವ ದ್ವಾದಶ ರಾಶಿಗಳ ಫಲಗಳ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಯಾವ ಯಾವ ಗ್ರಹಗಳು ಯಾವ ಯಾವ ಪರಿಸರ ಅಥವಾ ರಾಶಿಗಳಲ್ಲಿದೆ ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ನೋಡಿ, ಗುರು ಉಚ್ಚನಾಗಿ ಕರ್ಕಾಟಕ ರಾಶಿಯಲ್ಲಿದೆ, ಕೇತು ಸಿಂಹ ರಾಶಿಯಲ್ಲಿಯೋ, ಶುಕ್ರನು ಸ್ವಸ್ಥಾನದಲ್ಲಿ ತುಲಾ ರಾಶಿಯಲ್ಲಿಯೋ, ಚಂದ್ರ ನಮಗೆ ತುಲಾ ರಾಶಿ ಮತ್ತು ವೃಶ್ಚಿಕ ರಾಶಿಯಲ್ಲಿ ಸಂಚಾರ ಮಾಡುತ್ತೆ ಈ ವಾರದಲ್ಲಿ. ವೃಶ್ಚಿಕ ರಾಶಿಯಲ್ಲಿ ಸ್ವಸ್ಥಾನದಲ್ಲಿ ಕುಜ ಇದೆ. ರವಿ ಕೂಡ 16ನೇ ತಾರೀಕು ನಮಗೆ ಪ್ರವೇಶ ಆಗ್ತಾ ಇದೆ ವೃಶ್ಚಿಕ ರಾಶಿಗೆ. ಬುಧನೂ ಕೂಡ ವೃಶ್ಚಿಕ ರಾಶಿಯಲ್ಲಿದೆ. ರಾಹು ಕುಂಭ ರಾಶಿಯಲ್ಲಿಯೂ, ಶನಿ ನಮಗೆ ಮೀನ ರಾಶಿಯಲ್ಲಿಯೂ ಸಂಚಾರ ಮಾಡ್ತಾ ಇದೆ. ಸೊ ಹಾಗಾಗಿ ಈ ಪ್ಲಾನೆಟರಿ ಪೊಸಿಷನ್ ಅಂದರೆ ಈ ಗ್ರಹಗಳು ಯಾವ ಪರಿಸರದಲ್ಲಿದೆ. ಈಗ ನಮಗೆ ಗುರು ತಗೊಂಡ್ರೆ ಉಚ್ಚ ಸ್ಥಾನ ಅಂದರೆ ಕಂಫರ್ಟಬಲ್ ಆಗಿ ಗುರು ಅದರ ಫಲಗಳನ್ನು ಪರಿಪೂರ್ಣವಾಗಿ ಕೊಡುವಂಥ ಜಾಗದಲ್ಲಿದೆ. ಕೇತು ಕೂಡ ಚೆನ್ನಾಗಿದೆ ಪೊಸಿಷನಿಂಗು. ರಾಹು ಅತ್ಯುತ್ತಮವಾಗಿದೆ. ನಮಗೆ ಶುಕ್ರ ಸ್ವಸ್ಥಾನದಲ್ಲಿದೆ, ಕುಜ ಸ್ವಸ್ಥಾನದಲ್ಲಿದೆ, ರವಿ ಕೂಡ ಈ ವಾರದಲ್ಲಿ ಫ್ರೆಂಡ್ಲಿ ಪ್ಲೇಸ್ ಅಂದರೆ ಸ್ನೇಹಿತರ ಒಂದಿಗೆ ಇದೆ. ಆದರೆ ಬುಧ ಮಾತ್ರ ಅನ್ಕಂಫರ್ಟಬಲ್ ಇದೆ. ಬುಧ ಗ್ರಹಕ್ಕೆ ಎಲ್ಲರೂ ನಮಗೆ ಎಲ್ಲ ರಾಶಿಯವರು ಕೂಡ ಬುಧ ಅಂದರೆ ಕಮ್ಯುನಿಕೇಷನ್, ಮಕ್ಕಳ ವಿಚಾರ, ನಂತರ ಎಜುಕೇಷನ್ ಆಗ್ಬೋದು, ಕಮ್ಯುನಿಕೇಷನ್ನು, ಮಾತುಕತೆ, ಈ ಫೀಲ್ಡ್ಗಳಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸ್ಬೇಕಂತ ತಗೋಬೋದು ಅಂತ ಅನ್ಕೋಬೇಕು. ನೋಡಿ, ಸಿಂಹರಾಶಿಯವರಿಗೆ ಕೇತು ಅಲ್ಲೇ ಸಂಚಾರ ಮಾಡ್ತಾ ಇರೋದ್ರಿಂದ ಕೇತು ಸ್ವಲ್ಪ ಡಿಟ್ಯಾಚ್ಮೆಂಟ್ ಕೊಡುತ್ತೆ. ನಿಮ್ಮ ಕೆಲಸಗಳು ಬೇಗ ಬೇಗ ಆಗ್ತಾ ಇರಲ್ಲ, ಸ್ವಲ್ಪ ನಿಧಾನ ಮಾಡುತ್ತೆ. ಆದರೂ ಕೂಡ ಗುರು 12ನೇ ಮನೆ ಉಚ್ಚ, ಧಾರ್ಮಿಕ ಕ್ಷೇತ್ರಗಳಿಗೆ ಭೇಟಿ ಅಥವಾ ಶುಭ ಕಾರ್ಯಗಳಿಗೆ ಖರ್ಚು ಹೆಚ್ಚಾಗುತ್ತೆ, ಧರ್ಮ ಕಾರ್ಯಗಳಿಗೆ ಖರ್ಚು ಹೆಚ್ಚಾಗ್ಬೋದು. ನಂತರ ನೋಡಿ, ಮೂರನೇ ಮನೆ ಶುಕ್ರ ಒಳ್ಳೆ ರಿಸಲ್ಟ್ ಕೊಡುತ್ತೆ ನಿಮಗೆ. ಮೂರನೇ ಮನೆ ಶುಕ್ರ ಇದ್ದಾಗ ಅಕ್ಕಂಗಿನಿಂದ ಲಾಭ, ಅಣ್ತಮ್ಮಂದ್ರ ಲಾಭ, ಬ್ಯಾಂಕಿಂದ ಲಾಭ. ನಿಮಗೆ ಕರ್ಮಾಧಿಪತಿನೂ ಶುಕ್ರನೇ ಆಗಿರೋದ್ರಿಂದ ಕೆಲಸ ಕಾರ್ಯಗಳಿಂದನೂ ಕೂಡ ಲಾಭ ಚೆನ್ನಾಗಿದೆ ಶುಕ್ರನಿಂದ. ಶುಕ್ರ ಚಂದ್ರರ ರೀತಿ ಮೂರಲ್ಲಿದ್ರೆ ಅಕ್ಕ ತಂಗಿರ ಜೊತೆ ಸ್ವಲ್ಪ ಮಾತಾಡುವಾಗ ಎಚ್ಚರಿಕೆಯಿಂದ ಮಾತಾಡಿ. ಈ ಮಿಕ್ಕಿದ್ದೆಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು ಸಿಂಹರಾಶಿಯವರಿಗೆ. ನಾಲ್ಕನೇ ಮನೆಯಲ್ಲಿ ಕುಜ ಇದ್ರೆ ಭೂಮಿ, ವಾಹನ, ಅಣ್ತಮ್ಮಂದ್ರಿಂದ ಇದು ಎಲ್ಲ ರೀತಿಯಲ್ಲೂ ಕುಜ ಚೆನ್ನಾಗಿದೆ. ರವಿ ಕೂಡ ಚೆನ್ನಾಗಿದೆ. ಬುಧ ನಾಲ್ಕರಲ್ಲಿದ್ದರೆ ವಿದ್ಯಾರ್ಥಿಗಳು ಕೂಡ ಅನುಕೂಲ, ಹೆಚ್ಚಿನ ವಿದ್ಯಾಭ್ಯಾಸಕ್ಕೂ ಅನುಕೂಲ, ವೀಸಾಗಾಗಲಿ ಅಥವಾ ಅಗ್ರಿಮೆಂಟ್ಸ್ಗಾಗಲಿ ಅಥವಾ ಲೇವಾದೇವಿ ಮಾಡೋರ್ಗಾಗಲಿ ಎಲ್ಲರಿಗೂ ಸಿಂಹರಾಶಿಯವರಿಗೆ ಬುಧನಿಂದ ಕೂಡ ಅನುಕೂಲ ಇದೆ. ಓವರ್ ಆಲ್ ಆಗಿ ತೊಗೊಂಡ್ರೆ ನಿಮಗೆ ಅಷ್ಟಮ ಶನಿಗೆ ಮಾತ್ರ ನೀವು ಪರಿಹಾರ ಮಾಡ್ಕೋಬೇಕಾಗತ್ತೆ. ನೀಲಾಂಜನ ಸಮಾಭಾಸಂ ರವಿಪುತ್ರಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಇದನ್ನ ಹೇಳ್ಕೊತಾ ಇದ್ರು ಕೂಡ ನಿಮಗೆ ಶನಿ ಪರಿಹಾರ ಆಗಿ ಒಟ್ಟಾರೆ ತೊಗೊಂಡ್ರೆ ಈ ವಾರ ತುಂಬ ಚೆನ್ನಾಗಿದೆ ಸಿಂಹರಾಶಿಯವರಿಗೆ. ಒಳ್ಳೆಯದಾಗಲಿ.
ಕನ್ಯಾ ರಾಶಿ ನೋಡಿ, ಕನ್ಯಾ ರಾಶಿಯವರಿಗೆ ಗುರು 11ನೇ ಮನೆ ಬಂತು, ಲಾಭಸ್ಥಾನದಲ್ಲಿ ಏನೋ ಬಂದಿದೆ. ಆದರೂ ಕೂಡ ಈ ವಾರದಲ್ಲಿ ರವಿ ಯಾವಾಗ ಎರಡರಲ್ಲಿ ನೀಚನಾಗಿದ್ನೋ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗಿತ್ತು. ಈಗ ಸೋಮವಾರ 16ನೇ ತಾರೀಕು ನಂತರ ಆರೋಗ್ಯದಲ್ಲಿ ಚೇತರಿಕೆ ಶುರುವಾಗುತ್ತೆ. ಯಾಕಂದ್ರೆ ಅದು ಕುಜಿನ ಮನೆಗೆ ಹೋಗ್ತಾ ಇರೋದ್ರಿಂದ ಆರೋಗ್ಯದಲ್ಲಿ ಚೇತರಿಸ್ಕೊಳುತ್ತೆ. ಆದರೆ ಕನ್ಯಾ ರಾಶಿಯವ್ರಿಗೆ ಏನಾಗ್ತಿದೆ, ಮೂರನೇ ಮನೆಯಲ್ಲಿ ಬುಧ ರವಿ ಮತ್ತೆ ಕುಜನ ಜೊತೆ ಸೇರ್ಕೊಂಡಿರೋದ್ರಿಂದ ಹೆಲ್ತ್ ಬಗ್ಗೆ ಗಮನ ಕೊಡಬೇಕಾಗುತ್ತೆ. ಮತ್ತೆ ನಿಮ್ಮ ಸ್ಕಿನ್ ಅಲರ್ಜಿ ಬರುವಂಥ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಕುಜ ರವಿ ಜೊತೆಗೆ ಬುಧನೂ ಸೇರ್ಕೋತಿಲ್ಲಿ. ನಂತರ ನಮಗೆ ಕರ್ಮಾಧಿಪನೂ ಆಗ್ತಾನೆ, ರಾಶ್ಯಾಧಿಪನೂ ಆಗ್ತಾನೆ. ನಿಮ್ಮ ರಾಶ್ಯಾಧಿಪತಿ ಮತ್ತು ಕರ್ಮಾಧಿಪತಿ ಮೂರನೇ ಮನೇಲಿ ಇರೋದ್ರಿಂದ ಅಕ್ಕಂಗಿನಿಂದ ಲಾಭ, ಕಮ್ಯುನಿಕೇಷನ್ನಿಂದ ಲಾಭ. ಕುಜ ರವಿ ಮೂರನೇ ಮನೆಯಲ್ಲಿ ಭೂಮಿಯಿಂದ ಲಾಭ ಕೊಡುತ್ತೆ. ಕೆಲಸ ಕಾರ್ಯ ಹುಡುಕ್ತಾ ಇದ್ರೆ ಸಿಗುವಂಥ ಚಾನ್ಸ್ ಚೆನ್ನಾಗಿದೆ. ಈ ವಾರದಲ್ಲಿ ಕನ್ಯಾ ರಾಶಿಯವರಿಗೆ ಹೊಸ ಹೊಸ ಆಪರ್ಚುನಿಟಿ ಸಿಗುತ್ತೆ, ಹೊಸ ಕೆಲಸ ಸಿಗುತ್ತೆ. ಸೊ ಹಾಗಾಗಿ ಕನ್ಯಾ ರಾಶಿಯವರು ಒಟ್ಟಾರೆ ತಗೊಂಡ್ರೆ ನೋಡಿ, ಎರಡನೇ ಧನಾಧಿಪತಿ ಕುಟುಂಬಾಧಿಪತಿ ಎರಡರಲ್ಲೇ ಇದ್ದು, ಭಾಗ್ಯಾಧಿಪತಿನೂ ಶುಕ್ರನೇ ಆಗಿದ್ದು, ಹಣಕಾಸು ಏನು ಚಿಂತೆ ಇಲ್ಲ, ನಿಮಗೆ ಟೈಮ್ಗೆ ವಧು ಬರುತ್ತೆ. ಓವರಾಲ್ ತಗೊಂಡ್ರೆ ಕನ್ಯಾ ರಾಶಿಯವ್ರಿಗೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಆರೋಗ್ಯದ ಕಡೆ ಎಚ್ಚರಿಕೆ ವಹಿಸಬೇಕು. ಬುಧ ಶಾಂತಿ ಅಗತ್ಯ. ವಿಷ್ಣು ಸಹಸ್ರನಾಮ ಪಠಿಸಿ, ಹತ್ತಿರದ ನಾರಾಯಣನ ದೇವಸ್ಥಾನಕ್ಕೆ ಭೇಟಿ ಕೊಡಿ, ಅಥವಾ ಸೋದರ ಮಾವನ್ನ ಕರೆದು ಸಿಹಿ ತಿಂಡಿ ಕೊಡೋದ್ರಿಂದ ಕೂಡ ಬುಧ ಶಾಂತಿ ಆಗುತ್ತೆ. ಒಳ್ಳೆಯದಾಗಲಿ. ತುಲಾರಾಶಿ ನೋಡಿ, ತುಲಾರಾಶಿಯವರಿಗೆ ರಾಶಿಯಾಧಿಪ ಸ್ವಸ್ಥಾನದಲ್ಲಿದೆ. ಚಂದ್ರ ಕೂಡ ನಿಮ್ಮ ರಾಶಿ ಮತ್ತು ಎರಡನೇ ಮನೆಯಲ್ಲೇ ಸಂಚಾರ ಮಾಡುತ್ತೆ. ಹಾಗಾಗಿ ನಿಮಗೆ ಈ ವಾರದಲ್ಲಿ ಚೆನ್ನಾಗಿದೆ ಅಂತಲೇ ಹೇಳ್ಬೋದು, ಏನು ತೊಂದರೆ ಇಲ್ಲ. ಆದರೆ ಎರಡರಲ್ಲಿ ಕುಜ ಇದ್ರೆ ಕುಟುಂಬದಲ್ಲಿ ವಾದ ವಿವಾದ ಬರುವಂಥ ಚಾನ್ಸಸ್ ಇರುತ್ತೆ. ರವಿ ಕೂಡ ಈಗ ನಿಮ್ಮ ರಾಶಿ ಬಿಟ್ಟು ಹೋಯ್ತು, ಸ್ವಲ್ಪ ಆರೋಗ್ಯದಲ್ಲಿ ಚಿಂತೆ ಇತ್ತು, ಅದರಿಂದ ಸ್ವಲ್ಪ ಬಿಡುಗಡೆ ಆಗುತ್ತೆ. ಬುಧಾನು ಕೂಡ ಎರಡನೇ ಮನೆಯಲ್ಲಿ ನಿಮಗೆ ಮಾತುಕತೆಯಲ್ಲಿ ಜಯ ಕೊಡುತ್ತೆ, ಪ್ರಯಾಣಗಳಿಂದ ಲಾಭ ಕೊಡುತ್ತೆ, ಇಂಪೋರ್ಟ್ ಎಕ್ಸ್ಪೋರ್ಟ್ ಮಾಡ್ತಾ ಇದ್ರೆ ಅವ್ರಿಗೆ ಲಾಭ ಕೊಡುತ್ತೆ, ದೇವಾದೇವಿ ಮಾಡೋರ್ಗೆ ಲಾಭ ಕೊಡುತ್ತೆ. ಓವರಾಲ್ ತಗೊಂಡ್ರೆ ಈ ವಾರ ಹೋದ ವಾರಕ್ಕಿಂತ ಚೆನ್ನಾಗಿದೆ. ಯಾಕಂದ್ರೆ ರವಿ ನಿಮ್ಮ ರಾಶಿ ಬಿಟ್ಟು ನೀಚ ಸ್ಥಾನದಿಂದ ಮುಂದೋಗಿದೆ. 11ನೇ ಮನೆ ಅಧಿಪತಿ ಎರಡನೇ ಮನೆಗೆ ಬಂದಾಗ ನಿಮಗೆ ಲಾಭ ಹೆಚ್ಚಾಗುತ್ತೆ, ಕುಟುಂಬದಲ್ಲಿ ಧನಾಗಮನ ಆಗುತ್ತೆ, ಮೇಲಧಿಕಾರಿಯಿಂದ ಮೆಚ್ಚುಗೆ ಸಿಗುತ್ತೆ. ಓವರಾಲ್ ಆಗಿ ತಗೊಂಡ್ರೆ ತುಲಾರಾಶಿಯವರು ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಪಂಚಮದ ರಾಹು ಶಾಂತಿ ಅಗತ್ಯ. ಐದನೇ ಮನೆಯಲ್ಲಿ ರಾಹು ಇದ್ದರೆ ಮಕ್ಕಳು ಹೇಳಿದ ಮಾತು ಕೇಳಲ್ಲ, ಮಕ್ಕಳ ಮೇಲೆ ವಾದ ವಿವಾದ ಅಥವಾ ವಾಗ್ವಾದ ನಡೀತಿರುತ್ತೆ. ಹಾಗಾಗಿ ರಾಹು ಶಾಂತಿ ಅಗತ್ಯ. ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಂಹಿಕಾಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಂ. ಈ ಮಂತ್ರಗಳು ಹೇಳ್ಕೊಳ್ಳೋದ್ರಿಂದ ಕೂಡ ರಾಹು ಪರಿಹಾರ ಆಗುತ್ತೆ. ಒಟ್ಟಾರೆ ತಗೊಂಡ್ರೆ ಈ ವಾರ ತುಂಬ ಚೆನ್ನಾಗಿದೆ ಅಂತ ಹೇಳುವ ತುಲಾರಾಶಿಯವರಿಗೆ ಒಳ್ಳೆಯದಾಗಲಿ. ವೃಶ್ಚಿಕ ರಾಶಿ ನೋಡಿ, ವೃಶ್ಚಿಕ ರಾಶಿಯವರಿಗೆ 12ನೇ ಮನೆ ಕುಜ ಇತ್ತು, 12ನೇ ಮನೆ ಬುಧ ಇತ್ತು. ಸೊ ಹಾಗಾಗಿ ಹೋದ ವಾರ ಹೋದ ತಿಂಗಳಲ್ಲಿ ಖರ್ಚು ಹೆಚ್ಚಾಗಿತ್ತು. ಇವಾಗ ನಿಮಗೆ ನಿಮ್ಮ ರಾಶಿಯಲ್ಲಿಯೇ ಕುಜ ಬುಧ ಎಲ್ಲ ಸಂಚಾರ ಮಾಡ್ತಾ ಇರೋದ್ರಿಂದ, ರವಿ ಕೂಡ 12ನೇ ಮನೆಯಿಂದ ನಿಮ್ಮ ರಾಶಿಗೆ ಬರ್ತಾ ಇರೋದ್ರಿಂದ ಸ್ವಲ್ಪ ಗೌರ್ಮೆಂಟಿಂದ ಕೆಲಸಗಳು ಚೆನ್ನಾಗುತ್ತೆ, ತಂದೆ ಆರೋಗ್ಯ ವೃದ್ಧಿ ಆಗುತ್ತೆ, ಅಥವಾ ನಿಮಗೆ ಸ್ವಲ್ಪ ತಕ್ಕ ಮಟ್ಟಿಗೆ ಎಲ್ಲ ಕೆಲಸಗಳು ಪುನರಾರಂಭ ಆಗುತ್ತೆ. ನಿಧಾನ ಹೋಗಿತ್ತು ಅಥವಾ ಖರ್ಚು ಹೆಚ್ಚಾಗೋಗಿತ್ತು, ಅದು ಮತ್ತೆ ಪುನರಾರಂಭ ಆಗುತ್ತೆ. ಆದರೂ ಕೂಡ ಮನೆಗೆ ಐಷಾರಾಮಿ ವಸ್ತು ಖರೀದಿ ಮಾಡುತ್ತಾರೆ. 12ನೇ ಮನೆಯಲ್ಲಿ ಶುಕ್ರ ಸ್ವಸ್ಥಾನದಲ್ಲಿ ಇರೋದ್ರಿಂದ ನಿಮಗೆ ಮನೆಗೆ ಏನಾದರೂ ಒಂದು ಬೆಡ್ ರಿಲೇಟೆಡು, ಶಯನ ಸ್ಥಾನ ಅಂತ 12ನೇ ಮನೆ ಅಂದರೆ ಮಲಗುವ ಕೋಣೆ. ಸೊ ಬೆಡ್ರೂಮ್ಗೆ ಬೇಕಾಗಿರುವಂಥದ್ದು ಬೆಡ್ಶೀಟ್ಗಳು ಅಥವಾ ಅಲಂಕಾರಿಕ ವಸ್ತುಗಳು ಅಥವಾ ಬಟ್ಟೆನೋ ಏನಾದರೂ ಖರೀದಿ ಮಾಡುವಂಥ ಚಾನ್ಸಸ್ಸು ಈ ವಾರದಲ್ಲಿ ಹೆಚ್ಚಾಗಿರುತ್ತೆ. ನಾಲ್ಕನೇ ಮನೆಯಲ್ಲಿ ರಾಹು ಇದ್ದರೆ ನೋಡಿ ಕೆಲಸ ಕಾರ್ಯಗಳಿಗೆ ಚೆನ್ನಾಗಿರುತ್ತೆ, ಆದರೆ ತಾಯಿ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. 10ನೇ ಮನೆ ಕೇತು ಇದೆ, ಅದಕ್ಕೆ ನೀವು ಪರಿಹಾರ ಮಾಡ್ಕೋಬೇಕಾಗುತ್ತೆ. ಆದರೆ ಭಾಗ್ಯದಲ್ಲಿ ಗುರು ಉಚ್ಚ ಸ್ಥಾನದಲ್ಲಿದೆ. ಹಾಗಾಗಿ ಇಷ್ಟು ದಿವಸ ನಿಂತ ಕೆಲಸಗಳು ಪುನರಾರಂಭ ಆಗುತ್ತೆ. ವಧುವರ ಅನ್ವೇಷಣೆ ಮಾಡ್ತಾ ಇದ್ರೆ ಅವರಿಗೆ ಸಿಗುವಂಥ ಚಾನ್ಸಸ್ ಈ ವಾರದಲ್ಲಿ ಚೆನ್ನಾಗಿದೆ. ಯಾಕಂದ್ರೆ ನಿಮ್ಮ ರಾಶಿ ಮೇಲೆ ಗುರು ದೃಷ್ಟಿ ಬಿದ್ದಿದೆ. ಹಾಗಾಗಿ ಕುಜಾನೂ ಇರೋದ್ರಿಂದ ಭೂಮಿ ಸಂಬಂಧಿತ ವಿಚಾರದಲ್ಲಿ ಶುಭ ಸುದ್ದಿ, ಅಥವಾ ವಧುವರ ಅನ್ವೇಷಣೆಯಲ್ಲಿ ಇದ್ರೆ ಶುಭ ಸುದ್ದಿ, ಅಥವಾ ಅಣ್ತಮ್ಮಂದ್ರ ಜೊತೆ ತುಂಬ ಕಾಲದಿಂದ ಮಾತಾಡ್ತಾ ಇಲ್ಲ ಅಂದರೆ ಆ ಮಾತಾಡುವಂಥ ಅವಕಾಶ ಸಿಗುತ್ತೆ. ಬಟ್ ಇಷ್ಟೆಲ್ಲ ಆದರೂ ಹೆಲ್ತನ್ನ ಗಮನ ಕೊಡಲೇಬೇಕಾಗುತ್ತೆ. ಯಾಕಂದರೆ ಕುಜ ರವಿ ಎರಡೂ ನಿಮಗೆ ಫೈರಿ ಪ್ಲಾನೆಟ್ ಆಗುತ್ತೆ, ಜಲತತ್ವದಲ್ಲಿದೆ. ಹಾಗಾಗಿ ಇವಾಗ ನಿಮ್ಮದು ಜಲತತ್ವ, ಅಲ್ಲಿ 12ನೇ ಮನೆ ಬೇರೆ ಚಂದ್ರ ಬಂದು ಸೇರ್ಕೋತು. ಸೊ ಹಾಗಾಗಿ ನಿಮಗೆ ಹೆಲ್ತ್ ವಿಚಾರದಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಇನ್ನು ಓವರಾಲ್ ತೊಗೊಂಡ್ರೆ ಫೈನಾನ್ಷಿಯಲಿ ಅಥವಾ ಕೆಲಸ ಕಾರ್ಯಗಳಲ್ಲಿ ತಕ್ಕ ಮಟ್ಟಕ್ಕೆ ಚೆನ್ನಾಗಿದೆ, ಆದರೆ ಹೆಲ್ತ್ ಬಗ್ಗೆ ಗಮನ ವಹಿಸಿ. ಓವರಾಲ್ ವೃಶ್ಚಿಕ ರಾಶಿಯವರಿಗೆ ಮಿಶ್ರ ಫಲ ಅಂತ ಹೇಳ್ಬೋದು. ಒಳ್ಳೆಯದಾಗಲಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.